ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. kannada astro media ಚಾನಲ್ನಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ನಿಮಗೋಸ್ಕರ. ನೀವು ನಿಮಗೆ ಇಷ್ಟವಾಗಿರ್ತಕ್ಕಂಥ ದೇವಿಯನ್ನು ಜಾಗೃತಗೊಳಿಸಬೇಕು. ಎಲ್ಲರೂ ದೇವಿಯನ್ನು ಇಷ್ಟಪಡ್ತೀರಾ? ನಾನು ಯಕ್ಷಿಣಿ, ದೀಪ ಯಕ್ಷಿಣಿಯನ್ನು ಇಷ್ಟಪಡ್ತೀನಿ, ತಾಂತ್ರಿಕ ಮಹಾ ಯಕ್ಷಿಣಿಯನ್ನು ಇಷ್ಟಪಡ್ತೀನಿ, ಭೂತ ಯಕ್ಷಿಣಿಯನ್ನು ಇಷ್ಟಪಡ್ತೀನಿ, ಸ್ವಪ್ನ ಯಕ್ಷಿಣಿಯನ್ನು ಇಷ್ಟಪಡ್ತೀನಿ, ನನ್ನ ಮನೆ ದೇವಿ ದೇವಿಯಾಗಿರ್ತಕ್ಕಂಥ ಮಹಾಸತಿಯನ್ನು ಇಷ್ಟಪಡ್ತೀನಿ. ನೀವು ಅದೇ ಥರ ನಿಮ್ಮಲ್ಲಿ ಒಂದೊಂದು ದೇವಿಯರಿರ್ತಾರೆ, ಅಂಥ ದೇವಿಯರನ್ನು ನೀವು ಜಾಗೃತಗೊಳಿಸಬೇಕು. ಜಾಗೃತಗೊಳಿಸಿದಾಗ ನಿಮ್ಮ ಪ್ರತಿಯೊಂದು ಕೆಲಸಗಳು ಕೂಡ ಸರಾಗವಾಗಿ ನಡೆಯುತ್ತೆ. ನೀವು ನೋಡಿ, ಯಾವುದಾದ್ರು ಜ್ಯೋತಿಷ ಹತ್ರ ಹೋಗ್ತೀರಾ, ಪ್ರಶ್ನಾಶಾಸ್ತ್ರದ ಹತ್ರ ಹೋಗ್ತೀರಾ, ನಿಮ್ಗೇನಂತಾರೆ, ನಿಮ್ಮ ಮನೆ ದೇವರು ಅಥವಾ ಯಾವುದಾದ್ರು ಒಂದು ದೇವಿ ಶಾಪ ಇದೆ, ಮನೆ ದೇವರು ನಿಮ್ಮ ಕಡೆಗೆ ಅನುಕೂಲ ಮಾಡಿಕೊಡ್ತಾ ಇಲ್ಲ ಅಂತಾರೆ. ಅಂತಹ ಮನೆ ದೇವ್ರನ್ನೂ ಕೂಡ ಜಾಗೃತಗೊಳಿಸಬೇಕು ಅಂದರೆ ದೇವಿಯರನ್ನ ನೀವು ಫಸ್ಟ್ ಆ್ಯಕ್ಟಿವ್ ಮಾಡಿ ಇಟ್ಕೋಬೇಕು. ಅಂತಹ ದೇವಿಯರನ್ನು ನೀವು ಜಾಗೃತಗೊಳಿಸಿದಾಗ ನಿಮಗೆ ಎಲ್ಲ ಕೆಲಸಗಳು ಅನುಕೂಲ ಆಗ್ತಾ ಹೋಗುತ್ತೆ. ಹಾಗಾದರೆ ದೇವಿಯರನ್ನು ಜಾಗೃತಗೊಳಿಸೋದು ಹೇಗೆ? ನಾನು ಒಂದು ದೇವಿಯನ್ನು ಇಷ್ಟಪಡ್ತೀನಪ್ಪ, ಆ ದೇವಿಯನ್ನು ನನ್ನ ಕಡೆಗೆ ಒಂದು ಅನುಕೂಲಕರವಾಗಿ ನಮ್ಮ ನಮ್ಮಲ್ಲಿಗೆ ನಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಮಾಡೋದು ಹೇಗೆ? ಇದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಯಾವ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಬಹಳ ಸರಳವಾಗಿ ಒಂದು ಲಿಂಬೆಹಣ್ಣು, ಒಂದು ಅರಿಶಿಣದ ಕೊಂಬು, ಒಂದು ರೂಪಾಯಿ ಕಾಯಿನು, ಅರಿಶಿಣ ಮತ್ತು ಕುಂಕುಮ ಇಷ್ಟನ್ನು ಕೂಡ ಒಂದು ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಬಿಡಿ. ಗಂಟು ಕಟ್ಬಿಟ್ಟು ಯಾರೂ ಇರಬಾರ್ದು, ನಿರ್ಜನವಾಗಿರಬೇಕು. ಒಂದು ಒಂದು ಸಪ್ರೇಟ್ ರೂಮಲ್ಲೋ, ಒಂದು ಪಾರ್ಕಲ್ಲೋ, ಒಂದು ದೇವಸ್ಥಾನದಲ್ಲೋ, ಅಥವಾ ಯಾರೂ ಇರು ಇರದೇ ಇರತಕ್ಕಂಥ ಒಂದು ರೂಮಲ್ಲಿ ಕೂತ್ಕೊಂಡು ನಾನು ಹೇಳುವಂತಹ ಅದ್ಭುತ ಮಂತ್ರವನ್ನು ಹತ್ತು ಸಾವಿರದ ಎಂಟು ಸರಿ ನೀವು ಹೇಳಿದಾಗ ನಿಮಗೆ ಬಹಳವಾಗಿ ಅನುಕೂಲ ಆಗುತ್ತೆ. ನೀವು ಈ ಒಂದು ಮಂತ್ರವನ್ನು ಹೇಳಿದಾಗ ನಿಮ್ಮ ದೇವಿ ನಿಮಗೆ ಆ್ಯಕ್ಟಿವ್ ಆಗಿ ಜಾಗೃತಗೊಂಡು ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಡ್ತಾ ಇರ್ತಾಳೆ, ಎಲ್ಲ ಒಂದು ಅನುಕೂಲವನ್ನು ಆಗ್ತಾ ಇರುತ್ತೆ.
ಅಂತಹ ದೇವಿಯ ಸರಳವಾಗಿರ್ತಕ್ಕಂಥ ಮಂತ್ರ ಏನಪ್ಪ ಅಂದರೆ ಶ್ರೀಂ ಶ್ರೀಂ ಹ್ರೀಂ ಹ್ರೀಂ ಐಂ ಐಂ ಸರ್ವಸಿದ್ಧಿ ಪ್ರದಾಯಿನಿಯೇ ನಮೋ ನಮಃ. ಈ ಮಂತ್ರವನ್ನು ಹತ್ತು ಸಾವಿರದ ಎಂಟು ಆಗಬೇಕು. ಅಂದರೆ ದಿನಕ್ಕೆ ನೂರ ಎಂಟರಂತೆ ಮಾಡ್ಕೊಂಡು ಹೋಗಿ, ಸಾವಿರದ ಎಂಟು ಮಾಡಿ, ಇಲ್ಲ ದಿನದಲ್ಲೇ ಹತ್ತು ಸಾವಿರ ಮುಗಿಸಿ, ಹೆಂಗೋ ಒಂದು ಹತ್ತು ಸಾವಿರದ ಎಂಟುನೂರು ಜಪ ನೀವು ಮಾಡಿ ಕಂಪ್ಲೀಟ್ ಮಾಡಿದ ತಕ್ಷಣ ದೇವಿ ನಿಮಗೆ ಸ್ವಪ್ನದಲ್ಲಿ ಬಂದು ನಿಮ್ಮ ಎಲ್ಲ ಆಸೆಗಳನ್ನು ಈಡೇರಿಸ್ಕೊಡ್ತಾಳೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ದೇವಿಯ ಒಂದು ಅನುಗ್ರಹ ನಿಮಗೆ ಸಿಗುತ್ತೆ. ಈ ಕಲಿಯುಗದಲ್ಲಿ ಮಹಾಮಹಾನೀಯರೆಲ್ಲ ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ ಜಪಯಜ್ಞಂ ಅಂತ ಹೇಳಿದ್ದಾರೆ. ಜಪಯಜ್ಞಂ ಅಂದರೆ ನೀವು ಮಾಡುವಂತಹ ಜಪ ಸಿದ್ಧಿ ಇದೆಯಲ್ಲ, ಅದು ಯಜ್ಞಕ್ಕಿಂತ ದೊಡ್ಡದು ಅಂತ ಹೇಳಿದ್ದಾರೆ. ಮುಂಚೆ ಏನು ಹೇಳ್ತಾ ಇದ್ರು, ಯಜ್ಞಂ ಅತಿ ಶೀಘ್ರ ಫಲಂ ಅಂತ ಹೇಳ್ತಾ ಇದ್ರು. ಹೋಮ ಮಾಡಿದ್ರೆ ಶೀಘ್ರವಾಗಿ ನಿಮ್ಗೆ ಫಲ ಸಿಗುತ್ತೆ. ಆದರೆ ಈಗ ಮಾಡುವಂಥದ್ದು ಏನಪ್ಪ ಅಂದರೆ ಜಪಯಜ್ಞ. ಇದರಲ್ಲಿ ನಿಮಗೇನು ಖರ್ಚಿಲ್ಲ, ಏನೂ ಇಲ್ಲ, ಬರೀ ಒಂದು ಲಿಂಬೆಹಣ್ಣು, ಒಂದು ಚಿಲ್ಲರೆ ಕಾಸು, ಒಂದು ಅರ್ಶಿಣದ ಕೊಂಬು, ಅರ್ಶಿಣ ಕುಂಕುಮ ಅಷ್ಟೇ. ಇದನ್ನು ಒಂದು ಅರ್ಶಿಣದ ಬಟ್ಟೆ ಕಟ್ಟೋದು ಅಥವಾ ಕೆಂಪು ಬಟ್ಟೆ ಕಟ್ಟೋದು, ಕೈಯಲ್ಲಿ ಇಟ್ಕೊಳ್ಳೋದು, ಜಪವನ್ನು ಮಾಡ್ತಾ ಹೋಗೋದು. ರುದ್ರಾಕ್ಷಿ ತಗೊಳ್ಳಿ, ಕಮಲಾಕ್ಷಿ ತಗೊಳ್ಳಿ, ಸ್ಫಟಿಕ ತಗೊಳ್ಳಿ, ಯಾವುದಾದ್ರು ತಗೊಳ್ಳಿ, ನಾನು ಹೇಳಿರ್ತಕ್ಕಂಥ ಮಂತ್ರ ಜಪವನ್ನು ಮಾಡಿ. ಬಹಳ ಸುಲಭವಾಗಿದೆ, ಎರಡು ನಿಮಿಷದಲ್ಲಿ ಒಂದು ಮಂತ್ರ ಹೇಳ್ಬೋದು. ಹಾಗಾಗಿ ನಿಮ್ಮ ಟೈಮನ್ನು ಒಂದು ಒನ್ ಅವರ್ ತೆಗೆದಿಟ್ಕೊಳ್ಳಿ ದೇವಿಗೆ ಅಂತ. ಆ ಒಂದು ದೇವಿಯನ್ನು ನೀವು ಆ್ಯಕ್ಟಿವ್ ಮಾಡಿ ಮಾಡಿಬಿಟ್ಟು, ಆದರೆ ಕೇವಲ ನಿಮಗೆ ನಿಮ್ಮ ಮನಸ್ಸಿನಲ್ಲಿ ನೀವು ಯಾವ ದೇವಿಯನ್ನು ಆ್ಯಕ್ಟಿವ್ ಮಾಡ್ತೀರೋ ಆ ದೇವಿಯ ಚಿತ್ರ ಮಾತ್ರ ಮನಸ್ಸಲ್ಲಿರಬೇಕು. ಸುಮ್ಮನೆ ಎಲ್ಲ ದೇವರನ್ನ ತೊಗೊಂಡು ಕೂತ್ಕೋಬಾರ್ದು. ನಿಮ್ಮ ಆ ಪರ್ಟಿಕ್ಯುಲರ್ ದೇವಿಯಿಂದ ನೀವು ವರವನ್ನು ಪಡ್ಕೋಬೋದು. ಮಾರಮ್ಮ ದೇವಿ ಮಾರಮ್ಮನ ನೆನೆಸ್ಕೊಂಡು ಆ ಜಪವನ್ನು ಮಾಡ್ತಾಯಿರಿ. ಅಣ್ಣಮ್ಮ ದೇವಿ ಅಣ್ಣಮ್ಮನ ನೆನೆಸ್ಕೊಂಡು ಈ ಜಪವನ್ನು ಮಾಡ್ತಾಯಿರಿ. ಈ ಥರ ಆ ದೇವಿಯನ್ನು ಮಾಡ್ತಾ ಹೋದಾಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ಅನುಕೂಲ ಕಾಣಿಸ್ಕೊಳ್ಳೋಕ್ಕೆ ಪ್ರಾರಂಭ ಆಗುತ್ತೆ. ನಿಮ್ಮ ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ನೀವು ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಕ್ಸಸ್ ಆಗುತ್ತಾ ಹೋಗುತ್ತೆ. ಎಲ್ಲ ಥರದಲ್ಲೂ ಅನುಕೂಲಗಳು ನಿಮಗೆ ಆಗ್ತಾ ಹೋಗುತ್ತೆ. ಇದು ಬಹಳ ಸರಳವಾಗಿರ್ತಕ್ಕಂಥ ಮಂತ್ರ, ನೀವು ಖಂಡಿತವಾಗ್ಲೂ ಮಾಡಬಹುದು. ಮಾಡಿ ಒಂದು ಒಳ್ಳೆಯ ರಿಸಲ್ಟನ್ನು ತಗೊಂಡು ನಮ್ಮನ್ನು ಸಂಪರ್ಕ ಮಾಡಿ. ನಮಸ್ಕಾರ.